ರೀ, ಇಲ್ಲಿ ಸ್ವಲ್ಪ ಹೊತ್ತು ಕುತ್ಕೊಳ್ಳೋಣವಾ ಬಂಡೆ ಮೇಲೆ? ಸಾಕಾಗ್ತಿದೆ, ಇನ್ನು ಸ್ವಲ್ಪ ಹೊತ್ತು ಬಿಟ್ಕೊಂಡು ಹೋಗೋಣ, ಸರಿನಾ?
ಹ್ಞೂ ಸರಿ ಗೀತಾ, ಕುತ್ಕೋ. ಇನ್ನೊಂದು ಹತ್ತು ನಿಮಿಷ ನಡೆದ್ರೆ ಬರುತ್ತೆ ಬಿಡು ಗೀತಾ ನಮ್ಮನೆ. ಇನ್ನೊಂದು ಸ್ವಲ್ಪನೇ ಅಲ್ವಾ, ಬಾ ಹೋಗೋಣ ಬೇಗ ಬೇಗ. ಕುತ್ಕೋಬೇಕಾ? ಸರಿ ಕುತ್ಕೋ ಹಾಗಾದರೆ.
ಏನಪ್ಪ ರಾಮ ಅಲ್ವಾ ನೀನು? ಬೆಂಗಳೂರಲ್ಲಿದ್ದೀರಲ್ವಾ ನೀವು? ಮೊನ್ನೆ ಮದುವೆ ಆಯ್ತಲ್ಲ, ಬೆಂಗಳೂರಲ್ಲಿ ಕೆಲ್ಸಕ್ಕೆ ಹೋಗ್ತೀರಾ ಅಲ್ವಾ? ಏನಕ್ಕೆ ಇವಾಗ ಊರಿಗೆ ಬಂದಿದ್ದೀರಾ? ಯಾವುದೋ ಹಬ್ಬ ಇಲ್ಲ ಏನೂ ಇಲ್ವಲ್ಲ, ಯಾಕಪ್ಪ ರಾಮ ಇವಾಗ ಊರಿಗೆ ಬರ್ತಾ ಇದ್ದೀರಾ?
ಸುಮ್ಮನೆ ಬಂದ್ವಿ ಕಣಜ್ಜ, ಅಮ್ಮ ಅವರು ಬರ್ರಿ ಅಂತ ಫೋನ್ ಮಾಡಿದ್ರು, ಫೋನ್ ಮಾಡಿ ಹೇಳಿದ್ರು ಊರಿಗೆ ಬರ್ರಿ ಅಂತ, ಅದಕ್ಕೆ ಬಂದ್ವಿ ನೋಡು. ಚೆನ್ನಾಗಿದ್ದೀರಾ ಅಜ್ಜ? ಯಾಕೆ ಇಲ್ಲಿ ನಿಂತಿದ್ದೀರಾ?
ಹ್ಞೂ, ನಾವು ಚೆನ್ನಾಗಿದ್ದೀವಿ ಕಣಪ್ಪ, ನೀವು ಚೆನ್ನಾಗಿದ್ದೀರಾ? ನಾನು ಸುಮ್ಮನೆ ಕೂತ್ಕೊಂಡು ಕೂತ್ಕೊಂಡು ಬೇಜಾರಾಗ್ತಿತ್ತು ಅಂತ ಹಾಗೆ ನಡೆದಾಡ್ಕೊಂಡು ಹೋಗೋಣ ಅಂತ ಬಂದೆ ನೋಡು ಸ್ವಲ್ಪ ಹೊತ್ತು.
ಹ್ಞೂ ಸರಿ ಕಣಜ್ಜ, ನಾವು ಚೆನ್ನಾಗಿದ್ದೀವಿ ಬಿಡು.
ಅಲ್ಲ, ನನಗೆ ನಡೆಯೋಕ್ಕಾಗ್ತಿಲ್ಲ, ನನಗೆ ಸುಸ್ತಾಗ್ತಿದೆ ಅಂತ ನಾನಿದ್ದರೆ ಈ ಕವರ್ಗಳೊಂದು ನನಗಂತೂ ಸಾಕಾಗೋಗ್ತಾ ಐತೆ. ಅದು ತಗೊಂಡು ಬಾ, ಇದು ತಗೊಂಡು ಬಾ, ಅದು ಐದೈದು ಕೆ ಜಿ ಅಂತೆ, ಎಲ್ಲ ತಗೊಂಡು ನನಗೂ ಸ್ವಲ್ಪ ಹೊರಿಸಿದ್ದಾರೆ, ಇವರು ಸ್ವಲ್ಪ ತಗೊಂಡೋಗಿದ್ದಾರೆ. ಅಲ್ಲ, ಯಾವಾಗಾದರೂ ಹಂಗೆ ಸೋಮವಾರ ಸಂತೆಗೆ ಹೋಗ್ಬಿಟ್ಟು ತಂದ್ಕೊಳ್ಳೋದಲ್ವಾ? ನನಗೆ ಸುಸ್ತಾಗ್ತಿದೆ, ಬೆಳಿಗ್ಗೆಯಿಂದ ಏನೂ ತಿಂದಿಲ್ಲ ನಾನೇನು, ಹೊಟ್ಟೆ ಎಲ್ಲ ತೊಳಸ್ತಾ ಐತೆ ನನಗೇನು. ಇವು ಬೇರೆ ನನಗೆ, ಇವನ್ನೆಲ್ಲ ಹೊತ್ಕೊಂಡು ಹೋಗೋ ಅಷ್ಟೊತ್ತಿಗೆ ಸಾಕು ಸಾಕಾಗುತ್ತೆ ನೋಡು. ಓ, ಇದಕ್ಕೇನಾ ಇವ್ರ ಅತ್ತಿಗೆ ಊರಿಗೆ ಬರೋದಿಲ್ಲ, ಇವ್ರ ಅಣ್ಣನ ಮಾತ್ರ ಕಳಿಸೋದು ಇದಕ್ಕೇನೆ ಅನಿಸುತ್ತೆ ನೋಡು. ನಮಗೆ ಮಾತ್ರ ಚಿತ್ರಾನ್ನ ಮಾಡ್ಕೊಂಡು ತಿನ್ನೋದಕ್ಕೂ ಬಿಡಲ್ಲ ಇವರು, ಇವ್ರಿಗೆ ಮಾತ್ರ ಎರಡೆರಡು ಕೆ ಜಿ ಐದೈದು ಕೆ ಜಿ ಹಣ್ಣುಗಳು ಅವು ಇವು ತಗೊಂಡೋಗಿ ಕೊಡಬೇಕು. ಏನು ಮಾಡೋದು, ನನಗೆ ಸಿಟ್ಟು ಬರ್ತಾ ಇತ್ತಲ್ಲ. ಅವ್ರು ಇವ್ರಿಗೆ ಕೊಟ್ಬಿಡೋಣ, ಆ ತಾತನಿಗೆ ಯಾರಿಗಾದ್ರೂ ಆ ಹುಡ್ಗನ್ಗೆ ಎಲ್ಲರಿಗೂ ಕೊಟ್ಕೊಂಡು ಹೋಗೋಣ, ಸ್ವಲ್ಪ ಸ್ವಲ್ಪನೇ ಅನ್ನಿಸ್ತಾ ಐತೆ. ಆದರೆ ರಾಮ ಅವ್ರು ನೋಡಿದ್ರೆ ಮತ್ತೆ ಬೈಸ್ಕೊತೀನಿ. ಹೆಂಗೋ ಇನ್ನೂ ಹತ್ತು ನಿಮಿಷ ನಡಿಬೇಕಲ್ವಾ, ದಾರಿ ಉದ್ದಕ್ಕೂ ಯಾರಾದರೂ ಒಬ್ರು ಸಿಗ್ತಾನೆ ಇರ್ತಾರೆ. ಈ ಥರ ಅಜ್ಜಿದಿರು ಮುದುಕರು ಎಲ್ಲರೂ, ಎಲ್ಲರಿಗೂ ಒಂದೊಂದು ಕವರ್ ಹೊಸ ಸ್ವಲ್ಪ ಕೊಟ್ಟು ಹೋಗ್ಬೇಕು ಹಣ್ಣುಗಳು. ಅವರಾದರೂ ತಿಂದರೆ ಸ್ವಲ್ಪ ಪುಣ್ಯ ಬರುತ್ತೆ ನಮಗೆ. ಈ ಥರ ಯಾರಾದರೂ ಮುದುಕರು ಮಕ್ಕಳನ್ನಾದರೂ ತಿಂದರೆ ನಮಗೆ ಸ್ವಲ್ಪ ಪುಣ್ಯ ಬರುತ್ತೆ ನೋಡು. ಸ್ವಲ್ಪ ಸ್ವಲ್ಪ ಕೊಟ್ಬಿಡ್ತೀನಿ ಇರು, ಈ ತಾತನಿಗೂ ಈ ಮಗುಗೂ ಎಲ್ಲರಿಗೂ. ಇವನ್ನೆಲ್ಲ ಅಲ್ಲಿವರೆಗೂ ಯಾರು ಹೊತ್ಕೊಂಡು ಹೋಗ್ತಾರೆ? ಇನ್ನೂ ಹತ್ತು ನಿಮಿಷ ಬೇರೆ ನಡಿಬೇಕು. ಅವ್ರಿಗೇನು ಮನೆಯಲ್ಲಿ ಕುತ್ಕೊಂಡು ಆರಾಮಾಗಿ ಹೇಳ್ತಿರ್ತಾರೆ, ಅದನ್ನು ತಗೊಂಬಾ ಇದನ್ನು ತಗೊಂಡು ಬಾ ಅಂತ. ಇಲ್ಲಿ ನಮ್ಮದು ಖರ್ಚಾಗ್ತಿರೋದು ದುಡ್ಡು, ದುಡ್ಡು ನಮ್ಮದೇ ಖರ್ಚಾಗ್ತಿದೆ, ನಮಗೆ ಸುಸ್ತೂ ಆಗುತ್ತೆ. ಅರ್ಧ ಕಿಲೋಮೀಟರು ನಡಿಬೇಕು ಬಸ್ ಸ್ಟಾಪಿಂದ ಊರು ಒಳಗಡೆವರೆಗೂ, ಮನೆ ಬರೋವರೆಗೂ, ಅಲ್ಲಿವರೆಗೂ ಎತ್ಕೊಂಡು ಹೋಗ್ಬೇಕು ಇವು. ಇವರು ರಾಮ ಅವರು ಹೇಳೋದಲ್ವಾ, ಅಮ್ಮ ನೀವೇ ತಂದ್ಕೊಳ್ಳಿ, ನಮ್ಗೆ ಅಲ್ಲಿಂದ ತರೋದಕ್ಕಾಗೋದಿಲ್ಲ ಅಂತ. ಇವರು ಏನು ಹೇಳೋದಿಲ್ಲ ನೋಡು. ಹೋಗಲಿ ಬಿಡು, ಏನೂ ಮಾಡೋದಕ್ಕಾಗೋದಿಲ್ಲ ನೋಡು, ಹೊತ್ಕೊಂಡು ಹೋಗ್ಬೇಕು ಅಷ್ಟೇ.
ಹೋಗೋಣವಾ ಗೀತಾ, ಹಂಗೆ ನಿಧಾನಕ್ಕೆ ನಡ್ಕೊಂಡು ನಡ್ಕೊಂಡು ಹೋಗ್ತಾ ಇರೋಣ ಬಾ, ಬರುತ್ತೆ ಮನೆ.
ಹ್ಞೂ ಸರಿ ನಡೀರಿ, ನೀವು ಮುಂದೆ ನಡೀರಿ, ನಾನು ಬರ್ತೀನಿ. ತಾತ ತಗೊಳ್ಳಿ ಕಿತ್ಲೆ ಹಣ್ಣು, ಹಣ್ಣಿದ್ದಾವೆ ನೋಡಿ, ತಗೊಳ್ಳಿ ತಿನ್ನಿ ನೀವು ಸ್ವಲ್ಪ.
ಬೇಡ ಬಿಡಮ್ಮ,
ಇರಲಿ ಬಿಡಿ ತಾತ, ತಗೊಳ್ಳಿ, ನನಗೆ ಭಾರ ಆಗ್ತೈತೆ, ಇವಷ್ಟು ಹೊತ್ಕೊಂಡು ಹೋಗೋದಕ್ಕಾಗೋದಿಲ್ಲ ನೋಡು, ಅದಕ್ಕೋಸ್ಕರ ಅಷ್ಟೇ. ತಗೊಳ್ಳೋ ಪುಟ್ಟ, ತಗೋ, ಇದರಲ್ಲಿ ಹಣ್ಣಿದಾವೆ ನೋಡು, ತಗೊಂಡು ತಿನ್ನು. ರೀ, ಇನ್ನೊಂದು ಸ್ವಲ್ಪ ಹೊತ್ತು ಇದ್ದಿದ್ರೆ ಆಟೋಗಳು ಬರ್ತಿದ್ವೇನೋ, ಶೇರ್ ಆಟೋಗಳು ಬರೋದಿಲ್ವಾ ಬಸ್ ಸ್ಟಾಪಿಂದ ಇಲ್ಲಿ ಊರು ಒಳಗಡೆವರೆಗೂ? ಇವೆಲ್ಲ ಹೊತ್ಕೊಂಡು ಬರೋದಕ್ಕೆ ಸಾಕಾಗುತ್ತಲ್ವಾ, ಅದಕ್ಕೋಸ್ಕರ.
ಶೇರ್ ಆಟೋಗಳು ಅಷ್ಟೊಂದು ಬರೋದಿಲ್ಲ ಗೀತಾ ಈ ಕಡೆ. ಎಲ್ಲರಿಗೂ ಗಾಡಿಗಳು ಇರ್ತಾವಲ್ವಾ ಇವಾಗ, ಯಾವ ಆಟೋಗಳೇನು ಅಷ್ಟೊಂದು ಬರೋದಿಲ್ಲ ನೋಡು. ನಡ್ಕೊಂಡೇ ಬರ್ತಿರ್ತಾರೆ ಎಲ್ಲರೂ. ಅಲ್ಲಿ ಬಸ್ ಸ್ಟಾಪಿಂದನೂ ಎಲ್ಲರೂ ನಡ್ಕೊಂಡೇ ಬರ್ತಿರ್ತಾರೆ ನೋಡು. ಒಂದು ಹತ್ತು ನಿಮಿಷ ಅಷ್ಟೇ ಅಲ್ವಾ, ಎಲ್ಲರೂ ನಡ್ಕೊಂಡು ಬರ್ತಾರೆ.
ವಯಸ್ಸಾಗಿರೋರು ಅಂಥವ್ರು, ಮುದುಕರು, ಅಜ್ಜಿದಿರು ಆ ಥರದವರು. ಅದೇ ಕಣ್ರಿ, ವಯಸ್ಸಾಗಿರೋರು, ಮುದುಕರು, ಅಜ್ಜಿದಿರು ಆ ಥರ ವಯಸ್ಸಾಗಿರೋರು ನಡ್ಕೊಂಬರ್ತಾರೆ ಅಲ್ಲಿಂದನೂ, ಇಲ್ಲ ಯಾರಾದರೂ ಗಾಡೀಲಿ ಹತ್ತಿಸ್ಕೊಂಡು ಬರ್ತಾರೋ?
ಗಾಡಿಗಳು ಇರ್ತಾವಲ್ಲ ಗೀತಾ ಎಲ್ಲರಿಗೂ ಇವಾಗ, ಅವರು ಹತ್ತಿಸ್ಕೊಂಡು ಬರ್ತಾರೆ, ಕೈಲಾಗೋರು ನಡ್ಕೊಂಡು ಬರ್ತಾರೆ ನೋಡು. ಸರಿ ಬಾ ಗೀತಾ, ಕತ್ಲಾಗುತ್ತೆ ಮತ್ತೆ.
ಹ್ಞೂ ಸರಿ ನಡೀರಿ.
ಇನ್ನೆರಡು ಮೂರು ನಿಮಿಷ ನಡೆದ್ರೆ ನಮ್ಮ ಮನೆ ಬಂದುಬಿಡುತ್ತೆ ನೋಡು. ಬಾ ಹೋಗೋಣ ನಿಧಾನಕ್ಕೆ.
ಹ್ಞೂ ಸರಿ ನಡೀರಿ. ಏನಪ್ಪ ರಾಮ, ಚೆನ್ನಾಗಿದ್ದೀರಾ? ಇವಾಗ ಊರಿಗೆ ಬಂದುಬಿಟ್ಟಿದ್ದೀರಾ? ಏನಕ್ಕೆ ಇವಾಗ ಊರಿಗೆ ಬಂದಿರೋದು, ಏನಾದರೂ ವಿಶೇಷನಾ?
ಏನೂ ಇಲ್ಲ ಕಣಜ್ಜಿ, ಸುಮ್ಮನೆ ಬಂದ್ವಿ. ಅಮ್ಮವರು ಫೋನ್ ಮಾಡಿ ಹೇಳಿದ್ರು ಬರ್ರಿ ಅಂತ, ಅದಕ್ಕೆ ಬಂದ್ವಿ ನೋಡು. ಏನು ವಿಶೇಷ ಏನೂ ಇಲ್ಲ, ನಾವು ಚೆನ್ನಾಗಿದ್ದೀವಿ ಕಣಜ್ಜಿ, ನೀವು ಚೆನ್ನಾಗಿದ್ದೀರಾ? ನೋಡಿ ನಮ್ಮ ಹಳ್ಳಿ ಕಡೆ ನಮ್ಮ ಊರ ಕಡೆ ಆದರೆ ಎಲ್ಲರೂ ನೋಡಿರ್ತಾರಲ್ವಾ, ಎಲ್ಲರೂ ಮಾತಾಡಿಸ್ತಿರ್ತಾರೆ ರೋಡಲ್ಲಿ ಹೋಗ್ಬೇಕಾದ್ರೆ.
ನಾವು ಚೆನ್ನಾಗಿದ್ದೀವಿ ಕಣಪ್ಪ. ಹ್ಞೂ ಹೋಗ್ರಿ ಹೋಗ್ರಿ, ಪಾಪ ಸುಸ್ತಾಗಿ ಬಂದಿರ್ತೀರ, ಅಲ್ಲಿಂದ ಬರಬೇಕಲ್ವ ಪಾಪ ಬಸ್ಸಲ್ಲಿ. ಏನು ಕಡಿಮೆ ದೂರ ಇದೆಯಾ? ತುಂಬ ದೂರ ಅಲ್ವಾ? ಅವರು ಬಂದಿಲ್ವಾ ರಾಮ, ನಿಮ್ಮ ಅಣ್ಣ ಮತ್ತು ಅತ್ತಿಗೆ? ನೀವೇ ಹೋಗ್ತಾ ಇದ್ದೀರಾ?
ಹ್ಞೂ ಅಜ್ಜಿ, ಅವರು ಬಂದಿಲ್ಲ, ನಾವೇ ಹೋಗ್ತಾ ಇದ್ದೀವಿ.
ಹ್ಞೂ ಸರಿ ನಡೀರಪ್ಪ, ಹೊತ್ತಾಗುತ್ತೆ.
ಬಾ ಗೀತಾ, ನಿಧಾನಕ್ಕೆ ಹಂಗೆ ಬಾ. ಇನ್ನೆರಡು ಮೂರು ನಿಮಿಷ ಅಷ್ಟೇ ಬಿಡು, ಮನೆ ಸಿಗುತ್ತೆ ನಮ್ಮದು.
ಹ್ಞೂ ಸರಿ ನಡೀರಿ. ಇವು ಅಜ್ಜಿಗೆ ಸ್ವಲ್ಪ ಕೊಡೋಣ ಹಣ್ಣು, ತಿಂದ್ಕೊತಾರೆ. ಇವೆಲ್ಲ ಹೊತ್ಕೊಂಡು ಹೋಗೋಕ್ಕೆ ನನಗೆ ಭಾರ ಆಗುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಕೊಟ್ಬಿಟ್ರೆ ನನಗೆ ಅಷ್ಟೊಂದು ಭಾರ ಆಗೋದಿಲ್ಲ ನೋಡು. ಅಜ್ಜಿ, ಅದರಲ್ಲಿ ಹಣ್ಣಿದಾವೆ ನೋಡಿ, ತಗೊಳ್ಳಿ ತಿನ್ನಿ. ಬೇಡ ಬಿಡಮ್ಮ, ನೀನೇ ತಗೊಂಡೋಗಮ್ಮ. ತಗೊಳ್ಳಜ್ಜಿ ತಿನ್ನು, ಪರವಾಗಿಲ್ಲ, ನನಗೆ ತುಂಬ ಭಾರ ಆಗ್ತಾ ಐತೆ, ತಗೊಂಡೋಗೋಕೆ ಆಗ್ತಾ ಇಲ್ಲ, ಅದಕ್ಕೋಸ್ಕರ ತಗೋ ತಿನ್ನು, ಪರವಾಗಿಲ್ಲ ತಿನ್ನು. ಹ್ಞೂ ಸರಿ ಬಿಡಮ್ಮ, ತಿನ್ಕೋತೀನಿ ಹಂಗಾದರೆ. ಭಾರ ಆಗ್ತಾ ಐತಾ ನಿನಗೆ, ತಗೊಂಡೋಗೋದಕ್ಕೆ ಆಗ್ತಾ ಇಲ್ವೇನು? ಹಾಗಾದರೆ ಕೊಡು, ತಿನ್ಕೋತೀನಿ. ತುಂಬ ಭಾರ ಆಗ್ತೈತೆ, ಅದಕ್ಕೋಸ್ಕರ ಹಣ್ಣುಗಳನ್ನ ಅಲ್ಲೊಂದು ಸ್ವಲ್ಪ ಈ ಅಜ್ಜಿಗೊಂದು ಸ್ವಲ್ಪ ಕೊಟ್ಬಿಟ್ಟೆ ನೋಡ್ರಿ. ಓಕೆ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.